ನಮಸ್ಕಾರ ಸ್ನೇಹಿತರೆ, Adhya newsಗೆ ಸ್ವಾಗತ. ಚನ್ನಗಿರಿಯ ಹೆಮ್ಮೆಯ ಸಂಸ್ಥೆಯಾಗಿರುವಂತಹ ತುಮಕೋಸ್ನ ಚುನಾವಣೆಯು ಫೆಬ್ರವರಿ 9ರಂದು ನಡೆಯಲಿದ್ದು, ಚುನಾವಣೆಗೆ ಸಂಬಂಧಿಸಿದಂತೆ ಎರಡೂ ಬಣದ ನಡುವೆ ತೀವ್ರ ಪೈಪೋಟಿ ಇದ್ದು, ಚನ್ನಗಿರಿಯ ಎಚ್.ಎಸ್. ಶಿವಕುಮಾರ್ ಬಣದ ವತಿಯಿಂದ ಅಂತಿಮ ಒಂದು ಚುನಾವಣಾ ಪ್ರಚಾರದ ಸಭೆಯನ್ನು ಪಟ್ಟಣದ ಚನ್ನಮಾಜಿ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಸಭಾ ಕಾರ್ಯಕ್ರಮವನ್ನು ಎಚ್.ಎಸ್. ಶಿವಕುಮಾರ್ ಅವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಮಾತನಾಡಿ, ಈ ಬಾರಿ 15 ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸ ಇದೆ ಎಂದು ದೃಢಪಡಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕೆಲವು ಯೋಜನೆಯನ್ನ ನಿಮ್ಮೆಲ್ಲರ ಸಹಕಾರ ಪಡೆದು ಪ್ರಾರಂಭ ಮಾಡಬೇಕು ಅಂತ ಒಂದು ಯೋಜನೆಯನ್ನು ಹಾಕೊಂಡ್ರು. ಈಗ ಉದಾಹರಣೆಗೆ ಹೇಳ್ಬೇಕು, ಒಂದು ಸುಮಾರು 5.5 ಕೋಟಿ ರು ವೆಚ್ಚದಲ್ಲಿ ಒಂದು ಗೋಡನ್ ನಿರ್ಮಾಣ ಮಾಡಿದ್ರ ಜೊತೆಗೆ ರೈತರ ಪರಿಕರಗಳಿರ್ಬೋದು, ಗೊಬ್ಬರ ಇರ್ಬೋದು, ಪೈಪ್ ಇರ್ಬೋದು, ಪ್ರತಿಯೊಂದು ಅಲ್ಲಿ ಮಾರುವಂತ ವ್ಯವಸ್ಥೆ ಆಯ್ತು. ಇದು ಯಾತಕ್ಕೋಸ್ಕರ ಮಾಡಿದ್ರು? ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮಾಡಿದ್ರು. ಅದೇ ರೀತಿ ಸಾಗರಪೇಟೆಯಲ್ಲೂ ಆ ಜನದ ಭಾಗದ
ನಾನೆಲ್ಲ ಒಂದು ನಮ್ಮ ತಮ್ಮನ ಮಗಳದೊಂದು ಲಿಂಗದಳ್ಳಿ ಐತಿ, ಅಲ್ಲಿ ಹೊರ್ಟಿದ್ದೀನಿ. ಅದಕ್ಕೆ ನಮ್ಮ ಮನೆಯವ್ರಿಗೆಲ್ಲ ಹೇಳಿದ್ದೀನಿ. ಅಯ್ಯೋ ಕರೆಯಕ್ಕಿಲ್ಲ ಎಲ್ಲರೂ.
ಅಣ್ಣ, ಅವ್ರ ಜೊತೆ ಬರ್ರಿ.
ಸರ್, ಈ ತುಮಕೋಸ್ ಚುನಾವಣೆ ಒಂದು ಮತಯಾಚನೆ ಮಾಡ್ತಾ ಇದ್ದೀರಾ. ಸೊ ಹೆಂಗಿದೆ ಸರ್ ಈಗ ಚನ್ನಗಿರಿ ತಾಲೂಕಿನ ಒಂದು ಎಲ್ಲ ತುಮಕೋಸ್ನ ವ್ಯಾಪ್ತಿಲಿ ಹೆಂಗಿದೆ ಅಂತ ಸರ್?
ಏನು 9ನೇ ತಾರೀಕು ಚುನಾವಣೆ ನಡೀತಾ ಇದೆ, ಅದಕ್ಕೆ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಹಳ್ಳಿಯು ಕೂಡ ಎರಡು ಸಾರಿ ಮೀಟ್ ಮಾಡಿ ಆಗಿದೆ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಜನಗಳು ತುಂಬ ಬೇಸತ್ತಿದ್ದಾರೆ ಕಳೆದ 5 ವರ್ಷದ ಆಡಳಿತ ನೋಡಿಬಿಟ್ಟು. ಹಿಂದೆ ನಾವು ಇವಾಗ ಮಾಡಿದಂಥ ಕೆಲವು ಕೆಲಸಗಳನ್ನ ಮುಂದುವರಿಸಬೇಕು ಅಂತ ಬಯಸ್ತಾ ಇದ್ದಾರೆ. ಹಾಗಾಗಿ ನಮಗೆ ತುಂಬ ಅಭೂತಪೂರ್ವದ ಬೆಂಬಲ ಕೊಡ್ತಾ ಇದ್ದಾರೆ.
ಸರ್, ಆ್ಯಕ್ಚುಲಿ ಮಾಡಾಳಲ್ಲಿ ಯಾವ ಥರ ಇದೆ ಸರ್ ರೆಸ್ಪಾನ್ಸ್ ನಿಮಗೆ?
ಮಾಡಲು ಕೂಡ 70-75% ಓಟ್ ನಮಗಾಗುತ್ತೆ.
ಈ ಸರಿ ಸಂಪೂರ್ಣ ನಿಮ್ಮ 15 ಜನನೂ ಗೆಲ್ಲುವಂಥ ವಿಶ್ವಾಸ ಇದೆ ಅಂತ.
ಹೌದೌದು ಹೌದು, 15 ಜನ ಗೆಲ್ತೀವಿ.
ಕಳೆದ ಬಾರಿ ಚುನಾವಣೆಗೂ ಈ ಚುನಾವಣೆಗೂ ಏನು ಅನ್ಸುತ್ತೆ ಸರ್ ಡಿಫ್ರೆನ್ಸ್?
ಕಳೆದ ಬಾರಿ ಚುನಾವಣೆಯಲ್ಲಿ ಸ್ವಲ್ಪ ನಮ್ಮದು ಓವರ್ ಕಾನ್ಫಿಡೆನ್ಸ್ ಆಯಿತು, ಗೆದ್ದೇ ಗೆಲ್ತೀವಿ ಅಂತ ನಾವು ನೆಗ್ಲೆಕ್ಟ್ ಮಾಡಿದ್ವಿ. ವಿರೋಧಿಗಳಿಗೆ ಅಲ್ಲಿ ಸೋತು ಸೋತು ಸಾಕಾಗಿತ್ತು, ಅವ್ರು ಭಾಳ ಪ್ರಯತ್ನ ಮಾಡಿದರು, ಅವ್ರು ಗೆದ್ದರು, ನಾವು ಸೋತ್ವಿ ಅಷ್ಟೇ. ಈ ಸರಿ ಯಾವ್ದನ್ನೂ ವೀಕ್ನೆಸ್ ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ, ಗೆಲ್ತೀವಿ.
ಈ ಸರಿ ಎಕ್ಸ್ಟ್ರಾಡಿನರಿ ಏನಾದ್ರು ಮಾಡ್ತಾ ಇದ್ದೀರಾ ಸರ್ ಚುನಾವಣೆಯಲ್ಲಿ?
ಚುನಾವಣೆಯಲ್ಲಿ ಎಕ್ಸ್ಟ್ರಾಡಿನರಿ ನಮ್ದು ಒಂದೇ ವಿಚಾರ, ಡೆವಲಪ್ಮೆಂಟ್, ಅಭಿವೃದ್ಧಿ ಅಷ್ಟೇ. ಅಭಿವೃದ್ಧಿ, ಪಾರದರ್ಶಕತೆ, ಪ್ರಾಮಾಣಿಕತೆ, ಆ ಮೂರು ಹಿಡ್ಕೊಂಡು ಮಾಡ್ತಾ ಇದ್ವಿ. ಇಂದು ಮಾಡಿ ತೋರಿಸಿದೀವಿ. ಕೆಲಸ ಮಾಡಿರೋರು ನಾವು, ಸುಮ್ಮನೆ ಮಾತಲ್ಲಿ ಮಾತ್ರ ಪ್ರಾಮಾಣಿಕತೆ ಹೇಳೋರಲ್ಲ, ಪ್ರಾಮಾಣಿಕ ಕೆಲಸ ಮಾಡಿರೋಂಥವ್ರು ಜನ ಅದನ್ನ ಗುರುತಿಸಿದ್ದಾರೆ.
ಸರ್, ತುಮಕೂರು ಚುನಾವಣೆಯಲ್ಲೂ ಬೇರೆ ಚುನಾವಣೆ ರೀತಿಲಿ ಹಣ ಎಂಡ ಏನಾರು ಆ ಥರ ಏನಾರು?
ನಾವಂತೂ ಇದುವರೆಗೆ ಮಾಡಿಲ್ಲ. ಬೇರೆಯವ್ರು ಹಿಂದೆ ಹೋದ ಎಲೆಕ್ಷನ್ ಮಾಡಿದ್ರು ಅಂತೇಳಿ ನಮ್ ಕಿವಿ ಬಿದ್ದಿತ್ತು. ನಾವಂತೂ ಎಂದೂ ಮಾಡಿಲ್ಲ, ಮಾಡೋದಿಲ್ಲ.
ಅಕಸ್ಮಾತ್ ಬೇರೆಯವ್ರು ಮಾಡಿದ್ರೆ ನೀವೇನಾದ್ರು ಸ್ಟಾರ್ಟ್ ಮಾಡ್ತೀರಾ ಅಂತ?
ಇಲ್ಲಿ ನಾವ್ಯಾಕೆ ಮಾಡಕ್ಕೂ ಅಂದ್ರೆ ನಾವ್ ಹೇಳಿದ್ವಲ್ಲ, ಒಳ್ಳೆ ಆಡಳಿತ ಕೊಡ್ತಾ ಇದೀವಿ, ಒಳ್ಳೆ ಆಡಳಿತ ಕೊಟ್ಟಿದೀವಿ, ಒಳ್ಳೆ ಕೆಲಸ ಮಾಡ್ತೀವಿ.
ನಮ್ಗೆ ಅವಶ್ಯಕತೆ ಇಲ್ಲ. ನಮಗೆ
ಈ ತಾಲೂಕಿಗೆ ತುಂಬಾ ಅವಶ್ಯಕತೆ ಇರೋಂಥ ಒಂದು ಹಾಸ್ಪಿಟ್ಲ್ ಮಾಡ್ಬೇಕು ಅಂತ ಒಂದು ದೊಡ್ಡ ಪ್ರಾಜೆಕ್ಟ್ ಇಟ್ಕೊಂಡು ಹೊರಟಿದೀವಿ. ಇನ್ನೇನ್ ಬೇಕು ರೈತರಿಗೆ?
ಶಿಕ್ಷಣ.